ಹಾಂ, ಹಾಗಾದ್ರೆ ಬಾಯ್. ನಾವು ನೋಡಿಲ್ಲೇ ಇರ್ರಿ. ಬರ್ತೀರಾ? ಬರ್ರಿ. Thank you, thank you so much.
ಶ್ರೀಗಂಧ ಈ ಬೊಂಬೆ ಇವಳಿಗೇಕೆ ಗಂಧವೋ?
Hi friends, ಎಲ್ಲರಿಗೂ ನಮಸ್ತೆ. Welcome back to my YouTube channel. ಇವತ್ತು ನೋಡ್ರಿ, ಏನಪ್ಪ ಅಂದರೆ ನಮ್ಮ ಪ್ರಣತಿ ಬರ್ತಡೇ, ನನ್ನ ಮಗಳು ಬರ್ತಡೇ. ಹಾಗಾಗಿ ಅವ್ರಿಗೆ ಸರ್ಪ್ರೈಸ್ ಕೊಡೋಕ್ಕಂತ ಹೊಂಟೀವಿ. ಅಲ್ಲಿ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ಅಂತ ವೀಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ.
ನೋಡ್ರಿ, ಬೇಕ್ರಿಗೆ ಬಂದೀವಿ ಕೇಕ್ ತೊಗೊಳಕ. ಹಾಗೆ ಆರ್ಡ್ರ್ ಕೊಟ್ಟಿದ್ನಲ್ಲ ಕೇಕ್ನ, ಅದು ಸ್ವಲ್ಪ ಬರೋದು ಲೇಟ್ ಆಗುತ್ತೆ ಅಂತ ನಿಂತ್ಕೊಂಡಿದ್ವಿ. ನಮ್ಮ ತಂಗಿ, ನಾನು, ಪ್ರಗತಿ, ಮನು ಹೊಂಟೀವಿ ನೋಡ್ರಿ. ಹೋಗ್ತಾ ದಾರಿಲಿ ಮನು ಕೇಳಿದ್ದು ಕೊಡಿಸಿಲ್ಲ ಅಂತ ಶಡು ಮಾಡಿಕೊಂಡು ಹೊಂಟ ನೋಡ್ರಿ. ಮಾತಾಡ್ಸಿದ್ರು ಮಾತಾಡವಲ್ಲ.
ಇಲ್ಲ ನೋಡಿ ಇಲ್ಲಿ. ಐ ನೋಡ್ರಿ, ಸ್ಕೂಲ್ ತಕ ಬಂದೀವಿ. ಬರ್ರಿ. ಪ್ರಣತಿ ರಿಯಾಕ್ಷನ್ ಹೆಂಗಿರ್ತ ನೋಡ್ಬೇಕು. ನೋಡ್ರಿ, ಸ್ಕೂಲಿಗೆ ಬಂದೀವಿ. ಪ್ರಣತಿ ಕ್ಲಾಸ್ ತೊಗೊಂಡಾರ. ಪ್ರಣತಿಗೆ ವೇಟ್ ಮಾಡಕ್ಕೆ ಕುಂತೀವಿ ನಮ್ಮ ತಂಗಿ ನಾನು. ಹಾಯ್ ಮಾಡಿ ಲೇ, ಹಾಯ್ ಮಾಡಲೇ. ಹಾಯ್
ಯಾರ ಮಾಡಕ್ಕೆ ಬರಲ್ಲ,
ಹಾಯ್ ಮಾಡು. ಹಾಯ್.
Hi friends.
ಸ್ವಲ್ಪ ಸೈಲೆಂಟ್ ಆಕಿ, ಮಾತಾಡಲ್ಲ ಜಾಸ್ತಿ. ನೋಡ್ರಿ, ಪ್ರಣತಿ ವೇಟ್ ಮಾಡಕ್ಕೆ ಕುಂತೀವಿ. ಕೇಕ್ ಐತಿ, ಬರ್ಡೇ. ಏನು ಇವನಿಗೆ ಕೇಕ್ ಬೇಕಂತ. ನಿಂದಲ್ಲ ಬರ್ತಡೆ. ಏನು ಏನು? ಬಂದ್ಬಿಟ್ರು ನೋಡು. ಬಂದ್ಲಾ?
ಫ್ರೆಂಡ್ಸ್ ನೀವು.
ಕೇಕ್ ಕಟ್ ಮಾಡಿಸಿದಾದ್ಮೇಲೆ ಊಟ ಮಾಡೋಕೆ ಕುಂತಿದ್ವಿ ಫ್ರೆಂಡ್ಸ್. ಆಕೆಗೆ ಫೇವ್ರೇಟ್ ಅಂದರೆ ಪಲಾವ್. ಆಕೆ ಫೇವ್ರೇಟ್ ಪಲಾವ್ ಮಾಡಿದ್ದೆ, ಹಾಗೆ ಸ್ವೀಟು.
ನೋಡ್ರಿ, ಪ್ರಣತಿ ಊಟ ಮಾಡಿದ್ವಿ. ಊಟ ಮಾಡಿ ಪ್ರಣತಿಗೆ ಏನೋ ಬೇಕಂತ ಕೊಡ್ಸ್ಕೊಂಬರಕ್ ಹೊಂಟೀನಿ. ಪ್ರಣತಿ, ಇನ್ಸ್ಟಾಗ್ರಾಮಿಗೆ ಮುಂಜಾನೆ ನಿನ್ನ ಬರ್ತಡೇ ಐತೆ ಅಂತ ಸ್ಟೋರಿ ಹಾಕಿದ್ದೆ. ಅದ್ರಾಗ ನಿನಗೆ ವಿಶ್ ಮಾಡ್ಯಾರ. ಅವ್ರಿಗೆ ಏನು ಹೇಳ್ತಿ?
ನನಗೆ ಯಾರ್ಯಾರೆಲ್ಲ ವಿಶ್ ಮಾಡಿದ್ರು, thank you.
Thank you, thank you so much ಅಂತ.
Thank you, thank you so much.
ಅವ್ರಿಗೆ ಒಂದು ಹತ್ತಿದ್ರೆ ಇವ್ರಿಬ್ಬರಿಗೆ ಆಟ ಆಡೋದತ್ತೈತಿ. ಬರ್ತೀರಿ ನೀವು ಊರಿಗೆ? ಏನು ಇಲ್ಲೇ ಇರ್ತೀರಿ ಇಬ್ರು? ಹಾಂ, ಬರ್ತೀರಿ? ಇಲ್ಲೇ ಇರ್ತೀರಿ? ಹಾಂ ಹಾಂ, ಬರ್ರಿ. ಹೋಗ ಪ್ರಣತಿ, ಬಾಯ್. ಓಕೆ. ಹ್ಞೂ, ಬರ್ರಿ ಅವ್ವ, ಸಾಕು ಬರ್ರಿ. ಬರ್ಲಿ, ಊರಿಗೆ ಹೋಗಿ ಬರ್ರಿ. ಏನು ಇಲ್ಲೇ ಇರ್ತೀರಿ? ಫ್ರೆಂಡ್ಸ್, ಸಣ್ಣ ಕೂಸಾಗ್ಯಾರ ನೋಡ್ರಿ ಇವ್ರಿನ್ನು. ಹಾಂ, ಮಸ್ತ್ ಐತೆಲ್ಲ. ಇಲ್ಲೇ ಇರ್ತೀರೇನು? ಹಾಂ, ಹಾಗಾರೆ ಬಾಯ್. ನಾವು ನೋಡಿ, ಇಲ್ಲೇ ಇರ್ರಿ. ಬರ್ತೀರಿ? ಬರ್ರಿ. ಹಾಂ ಹಾಂ, ಬಾ, ಗಡ ಗಡ ಬರ್ರಿ. ಅಲ್ಲ ಮನೋಜ್, ಎಲ್ಲಿ ಹೋದ್ರೆ ಈ ತನ ಬಿಡಲ್ಲ ನೀನು. ತಿರುಗಾಡ್ತನ ಬಿಡಲ್ಲ ನೀನು. ಹಾಂ ಹಾಂ, ತಿರುಗಾಡ್ತನ ಬಿಡಲ್ಲ ನೀನು ಎಲ್ಲಿ ಹೋದ್ರು. ನಿಮ್ಮ ಅಪ್ಪಗೆ ಹೇಳ್ತೀನಿ, ಅಪ್ಪಗೆ ಹೇಳ್ತೀನಿ ಹೋಗಿ ನಿಮ್ಮ ಅಪ್ಪಗೆ. ಹಾಂ, ಏನು ಮಾಡ್ಕೊಂತೀಯಪ್ಪ? ಜ್ಯೂಸ್ ಬೇಕಲ್ಲ ನಿನಗೆ? ಆಯ್. ನಿನಗ ನಿನಗೆ ಯಾವ್ದು? ನಿನಗ?
Apple.
Apple.
Strawberry.
ನಿಂಗೆ ಯಾವ್ದು? ನಿಂಗೆ ಯಾವ್ದು ಹೇಳು.
Apple juice.
ಆ? ಮನ ನಂಗ ಕೊಡು, ನನಗೆ ಮ್ಯಾಂಗೋ ನನಗೆ.
ಹಾಗೆ ನಮ್ಮ ತಂಗಿ ಮಾಲ್ನಲ್ಲಿ ಡ್ರೆಸ್ ತೊಗೊತೀನಿ ಅಂತ ಅಲ್ಲಿಗೆ ಹೋಗಿದ್ವಿ. ಇವತ್ತು ಇಷ್ಟಿತ್ತು ಫ್ರೆಂಡ್ಸ್.
ಸ ಪ ಸ ಗ ಸ ಸ ಸ ಪ ನಿ ಪ ನಿ ರೇ ರೇ ಸ ರೇ ಮ ರೇ.
ಸ ನಿ ಪ ನಿ ರೇ ಸ.
ಸ ಗ ಮ ಪ ಮ ಗ ರೆ ಮ ಗ ರೆ ಸ ಗ ರೆ ಸ ನಿ ರೆ ರಿ ಮ ಪ ಧ ಪ ಮ ಗ ಪ ಮ ಗ ರೆ.